Audio Jungle. Audio Jungle.
ಎಲ್ಲ ಮಾತಾಡೋದ್ಮೇಲೆ ನಾನು ಡಿಸಿ ಅವ್ರ ಹತ್ರ ಮಾತಾಡೋಕೆ ಅವಕಾಶ.
ಆಯ್ತು ಆಯ್ತು, ಮಾತಾಡ.
ಕೊನೆ ಪಕ್ಷ ನಾವು ಲಾಸ್ಟ್ ಟೈಮ್ ಕೊಟ್ಟಿದ್ದು ಅದಕ್ಕೆ ಏನು ತಗೊಂಡಿದ್ದೀರಾ ಅಂತ, ಆಕ್ಷನ್ ತಗೊಂಡಿದ್ದೀರಾ ಅಂತ.
ನಮ್ಗೆ ಏನೋ ಒಂಚೂರು ಆದ್ರೆ ಓಡ್ಬೇಕಾದ್ರೆ ಪೊಲೀಸರು ಫೋನ್ ಮಾಡ್ತಿದ್ದಂಗೆ.
ಇಬ್ಬರಿಗೂ ಕೆಲಸ ಆಗಿಲ್ಲ ಸರ್, ನಿಮಗೋಸ್ಕರ ಕೆಲಸ.
ಪೊಲೀಸ್ ಅಧಿಕಾರಿಗಳ ಮೇಲೆ ನಾವು ಕೇಸ್ ಹಾಕ್ತೀವಿ ಸ್ವಾಮಿ, ನೀವು ಕೆಲಸ ಮಾಡಿಲ್ಲ ಅಂತ ಹೇಳಿ.
ಆಗಲೇಬೇಕು, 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 ಆಗಲೇಬೇಕು. ದಲಿತರ ಹೋರಾಟಕ್ಕೆ, ದಲಿತರ ಹೋರಾಟಕ್ಕೆ, ದಲಿತರ ಹೋರಾಟಕ್ಕೆ, ನ್ಯಾಯಯುತ ಹೋರಾಟಕ್ಕೆ, ನೊಂದವರ ಪರ ಹೋರಾಟಕ್ಕೆ, ನೊಂದವರ ಪರ ಹೋರಾಟಕ್ಕೆ. ಬೋಲೋ ಅಂಬೇಡ್ಕರ್ ಮಹಾರಾಜ್ ಕಿ. ಆಗಲೇಬೇಕು, ಆಗಲೇಬೇಕು, ಆಗಲ.
ಇನ್ನೊಂದು 5 ಗಂಟೆ, ಒಂದು 5 ಗಂಟೆ ದಯಮಾಡಿ, 5 ಗಂಟೆ.
ಇಲ್ಲ.
ಒಂದು 6 ಗಂಟೆ ಮೇಲೆ.
ಇಲ್ಲ ದೇವ್ರೆ, ದಯಮಾಡಿ ನೋಡಿ, ನಿಮ್ ಕಾಲಿಗೆ ಬಿಡ್ತೀನಿ. ನನ್ನ ದಲಿತರಿಗೆ ಅನ್ಯಾಯ ಆಗೈತೆ. ಇಲ್ಲ ಸ್ವಾಮಿ, ಪೊಲೀಸ್ ಕುಟುಂಬಕ್ಕೆ ಅನ್ಯಾಯ ಆಗೈತೆ, ಪೊಲೀಸ್ ಕುಟುಂಬಕ್ಕೆ ಅನ್ಯಾಯ ಆಗೈತೆ.
ಈಗ ಒಂದು ಕೆಲಸ
ಅಲ್ಲಲ್ಲ, ಇಲಾಖೆ ಬದುಕೈತಾ? ತುಮಕೂರು ಜಿಲ್ಲಾ ಪೊಲೀಸ್ ಇಲಾಖೆ ಬದುಕೈತಾ? ಸತ್ತೈತಾ? ಯಾಕೆ ನೀವು FIR ಮಾಡಿ, FIR ಮಾಡಿ. ಇಲ್ಲ, ನಮ್ಗೆ DC ಬೇಡ ಸ್ವಾಮಿ. ಜಿಲ್ಲೆಯಲ್ಲಿ ಏನು ಅಧಿಕಾರಿಗಳು ಸರ್ಕಾರಿ ಸೇವೆ ಮಾಡಲಿಲ್ಲ ಅಂದಾಗ ನಾನು ಅವ್ರ ಮೇಲೆ ದೂರುಗಳನ್ನು ಕೊಡ್ತೀನಿ, ಕೇಸುಗಳನ್ನು ಹಾಕ್ತೀನಿ, ವಿರೋಧವನ್ನು ವ್ಯಕ್ತಪಡಿಸ್ತೀನಿ. ಇವತ್ತು ಸರ್ಕಾರಿ ಅಧಿಕಾರಿಗಳ ಮೇಲೆ, ಅದರಲ್ಲೂ ಪೊಲೀಸ್ ಇಲಾಖೆ ಮೇಲೆ, ಪೊಲೀಸು ಇಲಾಖೆಯ ASI Doddaiah ಅನ್ನೋರ ಕುಟುಂಬದ ಮೇಲೆ ಏನು ಹಲ್ಲೆ ಆಗಿದೆ, ಆ ಹಲ್ಲೆಯ ಕುರಿತು ಆ ದೊಡ್ಡಯ್ಯನವರ ಪತ್ನಿಯವರು, ಶ್ರೀಮತಿಯವರು, ಆ ದಲಿತ ಹೆಣ್ಣು ಮಗಳು ನಮಗೆ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದಾರೆ. ನಮ್ಮ ಕುಟುಂಬಕ್ಕೆ ನಮಗೆ ಆಗಿರ್ತಕ್ಕಂಥ ಅವಮಾನ ಮತ್ತು ಹಲ್ಲೆಯನ್ನು ಕುರಿತು ನಮಗೆ ಒಂದು ಪತ್ರವನ್ನು ಕೊಟ್ಟಿರ್ತಾರೆ, ಮನವಿಯನ್ನು ಕೊಟ್ಟಿರ್ತಾರೆ ಸಹಾಯ ಕೋರಿ. ಆದ್ರ ಭಾಗವಾಗಿ ನಾವಿವತ್ತು FIR ಮಾಡಲೇಬೇಕು. ಯಾರು ಈ ದೊಡ್ಡಯ್ಯವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ ಮತ್ತು ಈ ಕುಟುಂಬಕ್ಕೆ ಆಗಿರ್ತಕ್ಕಂಥ ಅವಮಾನವನ್ನು ಖಂಡಿಸಿ FIR ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಇವಾಗ ಕೂತ್ಕೊಂಡಿದ್ದೀವಿ. ಇದು FIR ಆಗೋವರೆಗೂ ಕೂಡ ಈ ಒಂದು ಹೋರಾಟ ನಿಲ್ಲೋದಿಲ್ಲ. ನಮಗೆ ಈಗಾಗಲೇ ಜಿಲ್ಲಾಡಳಿತ ಆರಿಕೆ ಉತ್ತರವನ್ನೇ ಕೊಟ್ಟು ಬಂದಿದೆ. ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ಪೊಲೀಸ್ ಇಲಾಖೆ ಮೇಲೆ ಆಗಿರ್ತಕ್ಕಂಥ ಹಲ್ಲೆಯನ್ನು ಎಲ್ರಿಗೂ ಕೂಡ ಇಡೀ ರಾಜ್ಯ ನೋಡಿದೆ. ಆದರೂ ಕೂಡ ಜಿಲ್ಲಾ ಪೊಲೀಸ್ ಆಡಳಿತ ಕಣ್ಣು ಮುಚ್ಚಿಕೊಳ್ತಿದೆ. ಮತ್ತು ಇದು ಜೀವಂತವಾಗಿ ಇದೆಯೋ ಇಲ್ವೋ ಅಂತ ನನಗೆ ಅನುಮಾನ ವ್ಯಕ್ತ ಆಗ್ತಿದೆ. ಹಂಗಾಗಿ ಈ ಒಂದು ಪ್ರಕರಣವನ್ನು, ಈ ಒಂದು ಹೋರಾಟವನ್ನು ನಾವು ಕೊನೆವರೆಗೂ ಕೂಡ, FIR ಆಗೋವರೆಗೂ ಕೂಡ ತಗೊಂಡೋಗ್ತೀವಿ.
ಜಿಲ್ಲಾಧ್ಯಕ್ಷ ಮತ್ತು ದಲಿತ ಪರ ಸಂಘಟನೆಗಳ ಒಕ್ಕೂಟದ ನಾನು ಸದಸ್ಯ ಕೂಡ ಆಗಿದ್ದೀನಿ. ನಮ್ಮ ಈ ಹೋರಾಟ ಏನಪ್ಪ ಅಂತಂದರೆ, ನಮ್ಮ ದಲಿತ ಸಮುದಾಯಕ್ಕೆ, ತಳ ಸಮುದಾಯಕ್ಕೆ ಸೇರಿದಂಥ ಬೋವಿ ಸಮುದಾಯದ ಒಬ್ಬರು ASI ಮೇಲೆ ಹಾಗೆ ಒಬ್ಬರು ಪತ್ರಕರ್ತರ ಮೇಲೆ ಹಲ್ಲೆ ಆಗಿದೆ. ಯಾರೋ ಕೆಲವರು ವಕೀಲರು ಗೂಂಡಾಗಿರಿಯನ್ನು ವರ್ತನೆ ಮಾಡಿ ಅಲ್ಲಿ ಇಂಟೆಲಿಜೆನ್ಸಿನವರು ಹೋದಂಥ ದೊಡ್ಡಯ್ಯವ್ರ ಮೇಲೆ ಹಲ್ಲೆ ಮಾಡ್ತಾರೆ. ವಿಡಿಯೋ ಮಾಡಲಿಕ್ಕೆ ಹೋದಂಥ ದೊಡ್ಡಯ್ಯವ್ರ ಮೇಲೆ ಹಲ್ಲೆ ಮಾಡ್ತಾರೆ. ಆ ಹಲ್ಲೆನ ಖಂಡಿಸಿ ನಾವು 5/11/2024ರಂದು ನಾವು ಬಂದು DC ಅವರಿಗೆ ಮನವಿಯನ್ನು ಕೊಡ್ತೀವಿ, ಅವ್ರುಗಳ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು ಅಂತ. ಇಲ್ಲಿವರೆಗೂ ಯಾವುದೇ ರೀತಿಯಾದ ಕಾನೂನು ಕ್ರಮನೂ ಕೂಡ ಜರುಗಿಸಿಲ್ಲ. ಅದೇ ನಿಟ್ಟಿನಲ್ಲಿ ನಾವು ಅಡಿಷನಲ್ SP ಅವ್ರಿಗೂ ಕೂಡ ಮರಿಯಪ್ಪ ಸಾಹೇಬ್ರ ಕಡೆ ನಾವೆಲ್ಲ ದಲಿತ ಪರ ಸಂಘಟನೆಗಳು, ಎಲ್ಲ ಪ್ರಗತಿಪರ ಚಿಂತಕರು, ಪ್ರಗತಿಪರ ಸಂಘಟನೆಗಳು ಸೇರಿ ಒಟ್ಟಾರೆ ನಾವು ಅಡಿಷನಲ್ SP ಅವ್ರಿಗೂ ಕೂಡ ಈ ವಿಚಾರದಲ್ಲಿ ದೊಡ್ಡಯ್ಯವ್ರ ಪರವಾಗಿ ಮತ್ತು ಪತ್ರಕರ್ತರ ಪರವಾಗಿ FIR ಆಗಬೇಕು ಅಂತ ಅಂದ್ಬಿಟ್ಟು ನಾವು ಇಲ್ಲಿವರೆಗೂ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಆದರೂ ಕೂಡ ಇಲ್ಲಿವರೆಗೂ ಯಾಕೋ ಮೀನಾಮೇಷ ಎಣಿಸ್ತಾ ಇದ್ದಾರೆ. ನಮ್ಮ ಈ ಹೋರಾಟ ಇವತ್ತೇನಾದರೂ FIR ಆಗಲಿಲ್ಲ ಅಂದರೆ ಇನ್ನು 10 ದಿನ ಆಗಲಿ, ಇದೇ ಜಾಗದಲ್ಲಿ ಅಹೋರಾತ್ರಿ ಧರಣಿಯನ್ನು ಮಾಡ್ತೀವಿ. ಮುಂದಿನ ದಿನದಲ್ಲಿ ಏನಾದರೂ ಇವರು FIR ಮಾಡಲಿಲ್ಲ ಅಂದರೆ ನಾಳೆ ಬೆಳಿಗ್ಗೆ ಅರೆಬೆತ್ತಲೆ ಕೂತ್ಕೊಂತೀವಿ ಇಲ್ಲಿ. ಇದು ಜಿಲ್ಲಾಡಳಿತಕ್ಕೆ ಗಡುವು ಅಂತನಾದರೂ ಅನ್ಕೊಬೋದು, ಮನವಿ ಅಂತನಾದರೂ ಅನ್ಕೊಬೋದು, ಎಚ್ಚರಿಕೆ ಅಂತನಾದರೂ ಅನ್ಕೊಬೋದು.
ತುಮಕೂರು SP atrocity ಮಾಡೋದಕ್ಕೆ ಮೀನಾಮೇಷ ಎಣಿಸಿದ್ದಾರೆ. ತುಮಕೂರು ಜಿಲ್ಲಾ SP ದಲಿತ ವಿರೋಧಿ.
ಸನ್ಮಾನ್ಯ ಶ್ರೀ ತುಮಕೂರು ಉಸ್ತುವಾರಿ ಸಚಿವರಾದಂತಹ ಪರಮೇಶ್ವರಲ್ಲಿ ಒಂದು ಮನವಿ ಮಾಡೋಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಮನವಿ ಅಂದರೆ, ನನ್ನ ಘೋರವಾದ ಮನವಿ. ನಾನು ಈ ತುಮಕೂರಲ್ಲಿ ಒಬ್ಬ ದಲಿತ ಮುಖ್ಯಮಂತ್ರಿ ಅಂತ ಕೂಗಾಕ್ದಾಗ ಹೊರಟರು ತುಮಕೂರಿನವರೇ. KN ರಾಜಣ್ಣವರು ದಲಿತರೇ, ಜಿ ಪರಮೇಶ್ವರು ದಲಿತರೇ, ಸರಿನಾ ಸರ್? ತುಮಕೂರಲ್ಲಿ ಹಲವಾರು ಏನು ಹೋರಾಟಗಾರರೆಲ್ಲ, ಒಳ್ಳೊಳ್ಳೆ ಲೀಡರ್ಸ್ ಎಲ್ಲ ದಲಿತರೇ ಇರೋದು. ಇಲ್ಲಿ ಒಬ್ಬ ನೊಂದ ದಲಿತ ಬಂದು, ಒಬ್ಬ ಪತ್ರಕರ್ತ, ಒಬ್ಬ MLA ತಮ್ಮ ಇವನು, ಸ್ವಂತ MLA ತಮ್ಮ, ಪಾವಗಡ ವೆಂಕಟೇಶ್ ತಮ್ಮ ಇವನು. ಇಂಥ ಪತ್ರಕರ್ತರ ಮೇಲೆ ಹಲ್ಲೆ ಆದಾಗ ಒಂದು ಕೇಸ್ ಮಾಡೋಕ್ಕೆ ಈ ಪೊಲೀಸ್ ಇಲಾಖೆ ಹಿಂದೆ ಮುಂದೆ ನೋಡ್ತಾ ಐತೆ ಅಂದಾಗ, ಯಾವ ನೊಂದ ಬಂದ ಪತ್ರಕರ್ತರಿಗೆ ನೀವು ಕೈ ಹಿಡಿತೀರಾ ಪೊಲೀಸ್ ಇಲಾಖೆ? ಒಂದು ಪೊಲೀಸ್ ಇಲಾಖೆಗೆ ನಾನು ಮನವಿ ಮಾಡ್ತೀನಿ. ನಾನು ಬಂದು ಇಲ್ಲಿ ಕೇಳಿದೆ, ಅಲ್ಲಣ್ಣ, PCಯಿಂದ ಹಾಕೊಳ್ಳೋದು ಕಾಕಿನೇ, SP ಹಾಕೊಳ್ಳೋದು ಕಾಕಿನೇ, IG ಹಾಕೊಳ್ಳೋದು ಕಾಕಿನೇ, ಒಬ್ಬ ಕಾಕಿಗೆ ಹೀನಾಮಾನ ಹೊಡಿತಾರೆ, ಅದನ್ನ ನೀವು ಕೇಸ್ ಮಾಡಲ್ಲ, ಹೋಗ್ಲಿ ಬಿಡಿ, ನೀವೇನೋ ಸಮರ್ಸ್ಕೊಂತಿದ್ದೀರಾ. ಈ ನಮ್ಮ ಒಬ್ಬ ದಲಿತ ಪತ್ರಕರ್ತರ ಮೇಲೆ ಹಲ್ಲೆ ನಡೀತದೆ, ನಮಗೂ ನಮ್ಮ ಮನವಿ ತೊಗೊಂಡು ನೀವು ಒಂದು FIR ಮಾಡಿಕೊಡಿ ಅಂದರೆ ನಾವು ಏನಪ್ಪ ಚರ್ಚೆ ಮಾಡ್ತೀವಿ, ಆಮೇಲೆ ನಾವೆಲ್ಲ ಕೂತ್ಕೊಂಡು ಮಾತಾಡ್ತೀವಿ. ನಾವು ನಿಮ್ಮ ಮನೆಗೆ ಊಟ ಕೇಳಕ್ಕೆ ಬಂದ್ವಾ ಸ್ವಾಮಿ ನಾವು? ಇಲ್ಲ, ನಾವೆಲ್ಲ ಈ ದಲಿತರ ಪಕ್ಷ ಸಂಘಟನೆಯವ್ರು ಬೆಳಗ್ಗಿಂದ ಸಾಯಂಕಾಲ ತನಕ ಸತ್ವಲ್ಲ. ಇಲ್ಲಿ ಯಾರಾದರೂ ಬಂದು ನಿಮ್ಮ ಹತ್ರ ಏನಾದ್ರು ಬಂದು ಲಾಬಿ ಮಾಡಕ್ಕೆ ಬಂದ್ವಾ? ನಾವು ಬಂದರೆ ನ್ಯಾಯ ಕೇಳಕ್ಕೆ ಬಂದಿರೋದು. ನ್ಯಾಯ ಅಂದರೆ ಏನು? ಒಬ್ಬ ನೊಂದ ಪತ್ರಕರ್ತಗೆ ನ್ಯಾಯ ಸಿಗಬೇಕು. ನ್ಯಾಯ ಅಂದರೆ ನಮ್ಮನ್ನು ಬೆಳಗ್ಗೆ ನೀವು ಪ್ರತಿಯೊಂದು ಪತ್ರಿಕೆಯಲ್ಲಿ ಬರಬೇಕು, ನೊಂದ ಪತ್ರಕರ್ತರ ಮೇಲೆ ಹಲ್ಲೆ, ವಕೀಲನ ಬಂಧನ ಅಂತ ಬಂದರೆ ನಾವೆಲ್ಲರೂ ಖುಷಿ ಪಡ್ತೀವಿ. ಜೈ ಭೀಮ್, ಜೈ ಕರ್ನಾಟಕ.